ಹಲೋ ವಿಕ್ಟರ್ ಮಾರ್ಟಿಸ್ ಅವರ ಹೌದು ನಾವು ಕಡಬ ಸ್ಟೇಷನ್ ಪೊಲೀಸ್ ಅವರು ಮಾತಾಡೋದು ಯಾರು ಮಾತಾಡೋದು ಬಲ್ಯ ಕುಟ್ಟುಪಡಿ ಪೊಲೀಸ್ ಅವರು ಹೇಳಿ ಮಂಜುನಾಥ್ ಅಂತ ನಿಮ್ದು ಕೋವಿ ಸ್ಟೇಷನ್ ಗೆ ಡೆಪಾಸಿಟ್ ಮಾಡಿ ಅಂತ ಸ್ಟೇಷನ್ ಫೋನ್ ಅಂತ ನೀವ್ ಯಾಕೆ ತಂದಿಲ್ಲ ನಾನು ಲೆಟರ್ ಕೊಟ್ಟಿದ್ದೀನಿ ಅಲ್ಲ ಅಲ್ಲಿಗೆ ಯಾವ ಲೆಟರ್ ತಹಸೀಲ್ದಾರ್ ಇಂದ ತಹಸೀಲ್ದಾರ್ ಇಂದ ಆಗಲ್ಲ ಇವರು ಯಾವ್ದು ಲೆಟರ್ ಮತ್ತೆ ಬಿ ಸಿ ಇಂದ ಆಗ್ಬೇಕು ಹೌದಾ ಪರ್ಮಿಷನ್ ಮಾಡಿದ್ರೆ ಮಾತ್ರ ನಿಮ್ಮತ್ರ ಗನ್ ಇಲ್ಲ ಅಂದ್ರೆ ಇಲ್ಲ ಹಾ ಮತ್ತೆ ಮೊನ್ನೆ ಹೇಳುದ್ರಂತೆ ಡಿಸಿ ಸಿ ಅವ್ರದ್ದು ಪರ್ಮಿಷನ್ ಲೆಟರ್ ಇದೆ ಅಂತ ಯಾರು ಹೇಳಿದ್ದು ನಮ್ಮ ಪೊಲೀಸ್ ಅವರು ಹೇಳಿದ್ರು ಇಲ್ಲ ಇಲ್ಲ ನಾನು ಹೇಳಿಲ್ಲ ಹಂಗೆ ನಾನು ಅಲ್ಲ ನಾನು ಏನಿದೆ ಅವರಿಗೆ ಸುರೇಶ್ಗೆ ಮತ್ತೆ ನಿಮ್ಮ ಮಹಿಳಾ ಸಿಬ್ಬಂದಿ ಕಳಿಸಿದೀನಿ ಅಲ್ಲ ಒಂದ್ರೆ ಇದ್ರದ್ದು ತಹಶೀಲ್ದಾರಿಂದ ಆದೇಶ ಆಗಿರೋದು ಅಂತದ್ದು ಮತ್ತೆ ನಮಗೆ ಯಾವ್ದು ಬರ್ಲಿಲ್ವಲ್ಲ ಸ್ಟೇಷನ್ಗೆ ನಾನು ನನ್ ಕಾಪಿ ನಿಮ್ ಬೇಕು ಕಳಿಸ್ತೀನಿ ಬೇಗ ಕೊಡ್ತೀನಿ ಬೇಕಂದ್ರೆ ಇನ್ ಅಂಡರ್ ರಿಪೇರ್ಡ್ ಸೊ ಆದೇಶ ನಿಮಗೊಂದು ಆದೇಶ ಆಮೇಲೆ ಗನ್ ಅವ್ ಆದೇಶ ಇದೆ ಸೊ ನಿಮ್ಗೆ ಸಿಕ್ಕಿದ್ಯಾ ಇಲ್ಲ ನನ್ ಗೊತ್ತಿಲ್ಲ ಬಟ್ ನಾನು ಸುರೇಶ್ಗೆ ಮತ್ತೆ ಚಂದ್ರಿಕಾ ಪೊಲೀಸ್ ಅವರಿಗೆ ಕಳ್ಸಿದ್ದೀನಿ ಕೇಳಿ ನಿಮ್ದು ಗನ್ನ ತಗೊಂಡು ಸ್ಟೇಷನ್ ಗೆ ಡೆಪೋಸಿಟ್ ಮಾಡಿ ಆರ್ಡರ್ ಆಗುತ್ತಂತೆ ನೆಕ್ಸ್ಟ್ ವೀಕ್ ಅಲ್ಲಿ ಅದಾದ್ರೆ ನಿಮ್ಗೆ ಫೋನ್ ಮಾಡಿ ಕರ್ತೀವಿ ಅವಾಗ ಬಂದು ನೀವು ಗನ್ ತಗೊಂಡೋಗ್ಬೋದು ಆಯ್ತಾ ಹಾ ಅದು ಬಿಡಿ ಅದ್ನ ತಗೊಂಡ್ಬರ್ತೀವಿ ನಾ ಅದು ನಾಲ್ಕ್ ಪೀಸ್ ಇದೆ ಅದು ಚೀಲದಲ್ಲಿ ಕಟ್ಟಕೊಂಡ್ ಬರ್ಬೇಕು ಅದಕ್ಕೆ ನಾನು ಅಭಿನಂದನ್ ಹತ್ರನು ಕೇಳೋಣ ಅಂತ ಇದ್ದೆ ನಾನು ನೀವ್ ಏನ್ ವರ್ಕ್ ಮಾಡೋದು ನಾನ ಹಾ ನಾನ್ ಕೃಷಿಕಾ ನಿಮ್ಮ ಹೆಸರು ಹೆಸರೇನು ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ ಮಂಜುನಾಥ್ ಅವ್ರೆ ಅದೇ ಅಲ್ಲ ನೀವು ಮಂಜುನಾಥ್ ಅವ್ರೆ ಅಂತ ಹೇಳೋದ್ ಬೇಡ ಆಯ್ತಾ ಮತ್ತೆ ನಾವ್ ನಿಮ್ ಮನೆ ಕೆಲ್ಸಕ್ ಬಂದಿಲ್ಲ ಇಲ್ಲಿ ಇನ್ನೇನು ಸಾಹೇಬ್ರು ಅಂತ ಹೇಳಲಾ ಸಾಹೇಬ್ರು ಅಂತ ಹೇಳ್ಬೇಡಿ ಮತ್ತೆ ಆಯ್ತಾ ಸರ್ ಅಂತ ಕರೆದ್ರೆ ಸಾಕು ನಿಮ್ಗೆ ಸರ್ ಅಂತ ನಾನು ಕರಿಬೇಕಾ ಹೌದು ಯಾಕೆ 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 ಅಂದ್ರೆ ನೀವು ಮತ್ತೆ ಎಲ್ಲರಿಗೂ ಎಸ್ಟ್ರೀಟ್ ಮಾತಾಡಿದ್ರೆ ಮತ್ತೆ ನಾವೆಂತ ಮಾಡೋದು ಅಲ್ಲಲ್ಲ ಏನಂತ ಹೇಳ್ಬಿಟ್ಟು ಸರ್ ಯಾಕೆ ಸರ್ ಅಂತ ಕರೀಲಿ ನಿಮ್ಮನ್ನ ಹೌದಾ ಆಯ್ತು ವಿಕ್ಟರ್ ಮಾಡ್ಟೇಶ್ ಅವರೇ ನೀವು ಸರ್ ಅಂತ ಕರೆದವರು ನಮಗೇನ್ ಪ್ರಾಬ್ಲಮ್ ಇಲ್ಲ ಅಲ್ಲಲ್ಲ ಈ ವಿಚಾರ ನಾನು ತರ್ತೀನಿ ಎಲ್ಲಿ ತರಬೇಕು ನಾನು ತರ್ತೀನಿ ಮಿಸ್ಟರ್ ಮಂಜುನಾಥ್ ಅಯ್ಯೋ ಎಲ್ಲಾರು ತಗೊಂಡ್ಬಂದಿ ಮತ್ತೆ ನಿಮ್ಮ ಸರ್ ಅಂತ ಹೇಳಿದ್ರೆ ನೀವು ಸ್ಟೇಷನ್ ಗೆ ಸರ್ ಆಗಿರ್ಬೋದು ಯು ಆರ್ ಅಂಡರ್ ವಾಟ್ ದೇ ಆರ್ ವರ್ಕಿಂಗ್ ಅವರಿಗೆ ನೀವು ಸರ್ ನನ್ಗೆ ಸರ್ ಅಲ್ಲ ಗೊತ್ತಾಯ್ತಾ ಹೌದಲ್ವಾ ಮಂಜುನಾಥ್ ಅವ್ರೆ ಆಯ್ತು ವಿಕ್ಟರ್ ಮಾರ್ಟಿಸ್ ಅವ್ರೆ ಮಂಜುನಾಥ್ ನನಗೆ ವಿಕ್ಟರ್ ಮಾರ್ಟಿಸ್ ಅಂತ ಹೇಳಿದ್ರು ಪರವಾಗಿಲ್ಲ ನೀನ್ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರು ಪರವಾಗಿಲ್ಲ ಒಬ್ಬ ರೈತ ಅಂತ ಹೇಳಿದ್ರೆ ಬಹಳ ಸಂತೋಷ ನೋಡಿ ಇವ್ರೆ ಮಗನೇ ಯಾರ ಹೇಳಿದ್ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ ಹೇಳಿದಿರಲ್ಲ ಸರ್ ಅಂತ ಹೇಳ್ತೀನಿ ಈ ವಿಚಾರ ನಾಳೆ ಪತ್ರಿಕಾಗೋಷ್ಠಿ ಮಾಡ್ತೀನಿ ನಾನು ಇದಕ್ಕೂ ನಾನು ಇಟ್ಬಿಡ್ತೀನಿ ಮಿಸ್ಟರ್ ಮಂಜುನಾಥ್ ಅವ್ರೆ ಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕೆಲ್ಸದವ್ರು ನಾವಲ್ಲ ನೀವ್ ಹೇಳಿದ್ರಲ್ಲ ನನ್ನ ಕೆಲ್ಸದವ್ರು ಅಂತ ಹೇಳ್ಬಿಟ್ಟು ನಿಮ್ಮನ್ನ ಹೆಸರಿಟ್ಟಿದ್ದು ನಿಮ್ಮ ಇವರು ನಿಮ್ಮನ್ನ ಸರ್ ಅಂತ ಹೇಳ್ಬಿಟ್ಟು ಕರೆಯಕ್ಕಲ್ಲ ಮಿಸ್ಟರ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಕರಿಯಕ್ಕೆ ಗೊತ್ತೈತೆ ಆ ಹೌದಾ ಹೌದು ಹಂಗಾರ ಡಿಶಿ ಅವ್ರ ಹೆಸರು ಹೆಸರು ಮಿಸ್ಟರ್ ರಾಜೇಂದ್ರ ಕುಮಾರ್ ನನ್ನ ನಾನ್ ಕರಿದಿದಿನಿ ಮಿಸ್ಟರ್ ಮುಲ್ಲೈ ಮುಗಿಲ್ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ ನಾನು ನಿಮ್ಗೆ ರೆಕಾರ್ಡ್ ಬೇಕೇನ್ರಿ ಅಲ್ಲ ಮಿಸ್ಟರ್ ರಿಶಾ ಇಲ್ಲಿ ಎಸಿ ಎಸಿ ಬಿ ರಿಶಾಂತ್ ಅವ್ರನ್ನ ಡಿವೈ ಎಸ್ ಬಿ ಆಗುವಾಗ ಅವ್ರನ್ನ ಭೇಟಿ ಆಗ ಮಿಸ್ಟರ್ ಷಾಂತ್ ಅವ್ರನ್ನ ಕರೆದಿದ್ದೀನಿ ಇಟ್ ಈಸ್ ಎ ರೆಸ್ಪೆಕ್ಟ್ಫುಲ್ ವರ್ಡ್ ಅದನ್ನ ನೀವು ತಿಳ್ಕೊಳ್ಳಿ ಫಸ್ಟ್ ಆಯ್ತು ಈಗ ನಮಗೆ ಅದೆಲ್ಲ ಬೇಡ ನಿಮ್ದು ರಸ್ತೆ ನಿಮ್ಮ ನಿಮ್ಮ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಾನು ಒಬ್ನಿಗೆ ಹತ್ತು ಜನರಿಗೆ ಊಟ ಹಾಕುವ ಒಬ್ಬ ರೈತ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ಸರ್ಕಾರದಿಂದ ಆಮೇಲೆ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನೀವ್ ಹೇಳ್ಬೇಕಾಗಿಲ್ಲ ನಮ್ಗೆ ನೀವು ಮಾತ್ರ ರೈತರಲ್ಲ ನಮ್ದು ಊರಲ್ಲಿ ಜಮೀನ್ ಇದೆ ನಾವು ಜಮೀನ್ ನೀವು ಇಟ್ಕೊಂಡು ತಲೆ ಮೇಲೆ ಒರೆಸ್ಕೊಡ್ರಿ ನಮ್ಗೆ ಈ ಮಾತೆಲ್ಲ ಬೇಕಾಗಿಲ್ಲ ನೀವ್ ರೈತರ ಅಲ್ಲ ಅಂತ ಹೇಳಿಬಿಟ್ಟು ನಾನು ಹೇಳಿಲ್ಲ ಮಿಸ್ಟರ್ ಮಂಜುನಾಥ್ ನೀವ್ ಒಬ್ಬ ದೇಶಕ್ಕೆ ಅನ್ನ ಹಾಕ್ತಲ್ಲ ನಾವು ಅನ್ನ ಹಾಕ್ತಿದೀವಿ ನೀವು ಅನ್ನ ಹಾಕೋದಾದ್ರೆ ಅಲ್ಲಿ ಇರ್ಬೇಕಿತ್ತು ನಾನ್ ನೀವು ಹಾಕತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇಲ್ಲ ನಾವ್ ಯಾರತ್ರ ಕೈ ಒಡ್ಡಿಲ್ಲ ಈ ಕೈಗಳು ಭ್ರಷ್ಟನು ಅಲ್ಲ ಗೊತ್ತಾಯ್ತಾ ಕೆಲಸ ಮಾಡ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ ನಾವು ರೈತರ ಕೆಲ್ಸಾನು ಮಾಡ್ತೇವಿ ನೀವ್ ಮಾಡ್ರಿ ಮಾಡ್ರಿ ಏನ್ ಕೆಲಸ ಮಾಡ್ತೀರ ಅಂತ ಹೇಳ್ಬಿಟ್ಟು ನಾನು ಎಸ್ ಟಿ ಪಿ ವೈಸ್ ಪ್ರೆಸಿಡೆಂಟ್ ಪ್ಲಸ್ ನಾನು ಒಬ್ಬ ಕೃಷಿಕ ಸಮಗ್ರ ಕೃಷಿಕ ಪ್ರಶಸ್ತಿ ತಗೊಂಡಿದ್ದೀನಿ ನಿಮ್ ಸರ್ಕಾರದಿಂದ ಸರ್ಕಾರದಿಂದ ಬಂದು ನನಗೆ ಪ್ರಶಸ್ತಿ ಸಿಕ್ಕಿದೆ ಪುರಸ್ಕಾರ ಮಾಡಿದ್ದಾರೆ ಇನ್ನು ನಿಮ್ಮನ್ನು ಸಾರ್ ಅಂತ ಹೇಳ್ಬಿಟ್ಟು ಸಾಂಬಾರ್ ಅಂತ ಕರೀಲೇನ್ರಿ ಸಾಂಬಾರು ಬೇಡ ರೈಸು ಬೇಡ ನೀವು ಏನ್ ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಯಾಕೆ ಯಾರ ಯಾರು ಹೇಳ್ಬಿಟ್ಟು ಅಲ್ಲ ಏನ್ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಇದಕ್ಕೆ ಹೇಳಿದ್ದು ನಾನು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಏನ್ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಹೇಳಿದ್ದು ಏನ್ ಕೆಲಸ ಮಾಡ್ತೇನೆ ಕೃಷಿಕ ಅಂತ ಹೇಳ್ಬಿಟ್ಟು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ ಅದನ್ನ ಕೇಳಿದ್ದು ಏನ್ ಕೆಲಸ ಮಾಡ್ತೀರಾ ಅಂತ ಬೇರೆ ಅದು ನಿಮ್ಗೆ ಏನ್ ಹೇಳ್ಬೇಕಾಗಿಯೂ ಇಲ್ಲ ಮಿಸ್ಟರ್ ಮಂಜುನಾಥ್ ನಾನು ನಾರ್ಮಲ್ ಆಗಿ ಹೇಳ್ತಾ ಇರುವಂತದ್ದು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಗೊತ್ತಾಯ್ತಾ ಆಮೇಲೆ ನೀವು ಸಾರ್ ಅಂತ ಹೇಳ್ಬಿಟ್ಟು ಹೇಳುವಂತದ್ದು ನನಗೇನು ನೀವು ಒಂದು ರೂಪಾಯಿದು ಊಟ ಹಾಕೋದಿಲ್ಲ ಯಾವ ಸಾರು ನನಗೂ ಇಲ್ಲ ನೀವೇನು ಹಾಕಲ್ಲ ನಿಮ್ಮ ಡೈಲಿ ಊಟಕ್ಕೆ ಬರಲ್ಲ ನೀವು ಗನ್ ತಮ್ಮ ಸ್ಟೇಷನ್ ತಗೊಂಡ್ಬರ್ತೀನಿ ಬಿಡ್ರಿ ತಗೊಂಡ್ಬರ್ತೀನಿ ನಾನ್ ಎಷ್ಟು ಬರ್ದು ರಿಪೋರ್ಟ್ ಕೊಟ್ರೆ ಡಿ ಸಿ ಗನ್ ರಿನುವಲ್ ಆಗಲ್ಲ ಬೇಕಾಗಿಲ್ಲ ರೀ ನಮ್ಗೆ ಗನ್ನೇ ಬೇಡ ಅಂತ ಹೇಳ್ಬಿಟ್ಟು ನೀವು ನಮ್ಮತ್ರ ಹತ್ರ ಚಾಲೆಂಜ್ ಬರಬೇಡಿ ಬರ್ಬೇಡಿ ಬೇಡ ಮಿಸ್ಟರ್ ಮಂಜುನಾಥ್ ಅವ್ರೆ ಅವ್ರು ಏನ್ ಮಾಡಕ್ ಆಗುತ್ತೆ ಅಂತ ನೀವ್ ಅನ್ಕೊಂಡಿರ್ಬೋದು ಇಲ್ಲಿ ಕೇಳಿ ಗನ್ನೆ ಬೇಡ ನಮ್ಗೆ ಮರ್ಕ್ ಮಾಡಿ ಗನ್ ಬೇಡ ಅಂದ್ರೆ ಫೋನ್ ಮಾಡಬೇಕು ಏನ ಗನ್ ಬೇಡ ಅಂತ ವರ್ಕ್ ಕೊಡ್ರಿ ಡಿ ಸಿ ಆಫೀಸ್ ಬರೀರಿಲ್ಲ ನೀವು ನೀವು ಬರೀತೀರಿ ಅಂತ ಹೇಳಿದ್ರಲ್ಲ ಅದಕ್ಕೆ ಹೇಳ್ತಾ ಇರೋದು ಬಂದಿ ಬನ್ನ ಗನ್ನೆ ಬೇಡ ಅಂತ ಹೇಳ್ಬಿಟ್ಟು ಇಟ್ಕೊಂಡಿರೋರು ನಾವು ನೀವ್ ಏನು ಕಾರ್ಯ ಇಟ್ಕೊಳ್ಳಿ ಗನ್ ಡೆಪಾಸಿಟ್ ಮಾಡಿ ಅಂತ ಆರ್ಡರ್ ಬಂದ್ಮೇಲೆ ನೀವು ತಂದ್ ಮಾಡ್ಬೇಕಾಯ್ತಾ ಮಾಡ್ತೀನಿ ಫೋನ್ ಮಾಡಕ್ ಆಗಲ್ಲ ಆ ನಿಮಗೆ ಪದೇ ಪದೇ ಫೋನ್ ಮಾಡಕಲ್ಲ ಪದೇ ಪದೇ ನೀವು ಫೋನ್ ಮಾಡಬೇಕಾಗಿಲ್ಲ ಇವತ್ತು ಏನೋ ಫಸ್ಟ್ लास्ट ಡೇ ಅದನ್ನ ಮಾಡ್ತೀನಿ ನಾನು ನೀವು ತಂದಿಡಬೇಕಂದ್ರೆ ನೀವು ಹೇಳಿದ್ಮೇಲೆ ನೋಡಿ ಮಂಜುನಾಥ್ ಅವ್ರೆ ಹಾ ನಾನು ತಂದಿಡ್ತೀನಿ ಹಾ ತಂದಿಡಿ ಗೊತ್ತಾಯಿತಲ್ಲ ತಂದಿಡಿ ಅಂತಾನೆ ಹೇಳ್ತಾರೆ ನಾನು ತಂದಿಡ್ತೀನಿ ಇವತ್ತು ಇನ್ನು ಏನೋ ಮುಗ್ದಿಲ್ಲ ಅಲ್ವಾ ತಂದಿಡ್ತೀನಿ ಮುಗ್ದಿಲ್ಲ ಅಲ್ಲ ಇವರೇ 1ನೇ ತಾರೀಕ लास्ट ಡೇ ಇರೋದು ಈಗ 31ಕ್ಕೆ ಲಾಸ್ಟ್ ಡೇ ನೀವ್ ಇಡ್ಬೇಕು ಆಯ್ತಾ ನಿಮಗೆ ನೀವು ಬೇಕಾದಾಗ ಬರದಲ್ಲ ಅಲ್ಲ ಏನೋ ಆ ಡೇಟ್ ಒಳಗಡೆ ಬರ್ಬೇಕ್ ನೀವು ನೀವು ಸುಮ್ನೆ ನಿಮಗೆ ಬೇಕಾ ಬಿಟ್ಟಿ ಬಂದ್ರೆ ಹಂಗಾರೆ ಏಪ್ರಿಲ್ ಇಪ್ಪತ್ತಾರಕ್ ಬಂದ್ ಬಿಡ್ತೀರಾ ನೀವು ನಾನ್ ಹಂಗ ಹೇಳಿದೀನ ಮತ್ತೆ ನೀವು ದೊಡ್ಡ ಇವರು ದೇಶ ಕಣ್ಣಾಗ್ತೀರ ಅಂತರ ಯಾಕೆ ಟೈಮ್ ಒಂದು ಯಾವ್ದಕ್ಕೋ ಸಂಬಂಧ ಕಲ್ಪಿಸಿ ಯಾವ್ದನ್ನೋ ಮಾತಾಡಬೇಡಿ ಹೇಳದ್ ಕೇಳ್ರಿ ನಾವು ದೇಶ ಜನ ಕನ್ನ ಹಾಕೋದು ಈಗ ಒಂದು ಡೇಟ್ ಡೆಡ್ ಲೈನ್ ಕೊಟ್ರೆ ಡೇಟ್ ಒಳಗ್ ಬರಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ ಗೊತ್ತಿದೆ ಹಾ ಮತ್ತೆ ತಗೊಂಬನ್ನಿ ಡೆಡ್ ಲೈನ್ ಇನ್ನೂ ಮುಗ್ದಿಲ್ಲ ಬೀಚಿಂದ ಆರ್ಡರ್ ಆಗಿದ್ರೆ ನೀವು ತಾಮಂದ್ ತೋರಿಸಿ ನಿಮ್ಗನ್ ಬೇಕು ಅಂದ್ರೆ ಕೊಡ್ತಿವಿ ನಿಮ್ಗನ್ ನಾವ್ ತಿಂತೀವ ಈ ತಿಂತೀರಾ ಬಿಡ್ತೀರಾ ಇದ್ರೆ ತಿನ್ನಕು ಸಾಕು ತಿನ್ನಕ್ಕೂ ಸಾಕು ನಮ್ ಸ್ಟೇಷನ್ ಇದಾವೆ ನಿಮ್ಮ ನಿಮ್ಗನ್ ಬೇಕಾಗಿಲ್ಲ ತಿನ್ನಕ್ಕೆ ವಸ್ತು ಅಂಜನಾಥ್ ನೀವು ಈ ರೀತಿ ಒಂದು ಯಾವ ಪೋಸ್ಟ್ ಅಲ್ಲಿ ಇದ್ದೀರಾ ನನ್ಗೆ ಬೇಕಾಗಿಲ್ಲ ಏ ರೀತಿ ಇದ್ಬಿಟ್ಟು ಅದ್ ಗನ್ನ ತಿಂತೀರಾ ಇಂತೀರಾ ಅಂತ ಬಿಟ್ಟು ಹೇಳ್ತೀರಲ್ಲ ನೀವು ಸಮಾಜಕ್ಕೆ ಏನ್ ಕೊಡುಗೆ ಕೊಡಕ್ ಆಗತ್ತೆ ಸಮಾಜಕ್ಕೆ ಕೊಡಲ್ಲ ಅದೇ ಕೊಡಕ್ ಆಗುದಿಲ್ಲ ನಿಮ್ಮಂತವ್ರಿದ್ರೆ ನನ್ನತ್ರ ಜಾಸ್ತಿ ಮಾತಾಡ್ಬಿಡಿ ನೀವು ಏನು ನೀವ್ ಮಾತಾಡ್ಬೋದ ನಾನ್ ನಾವು ಏಯರ್ ಆಫೀಸರ್ ಇಂದ ಕೇಳಕ್ ಆಗಲ್ಲ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಎಸ್ ಪಿ ಹತ್ರ ಮಾತಾಡ್ಕೊಳ್ಳಿ ನೀವು ಅಯ್ಯೋ ನಾನ್ ಮಾತಾಡ್ತೀನಿ ಸ್ವಾಮಿ ನಾವ್ ಗಂತ್ ಇಡಲ್ಲ ಸರ್ ಸ್ಟೇಷನ್ ಗೆ ಅಂತ ಹೇಳಿ ಇಟ್ಟಿಲ್ಲಲ್ಲ ನಾನು ಹೇಳಿಲ್ಲ ನಾನು ಇಲ್ಲಲ್ಲ ಹಂಗೆ ನಾನು ಹೇಳಿಲ್ಲಲ್ಲ ಇಡಲ್ಲ ಅಂತ ಬಿಡು ನಾನು ಡೆಡ್ ಲೈನ್ ಇದಕ್ಕೆ ಹೇಳ್ತೀನಿ ಅಂತ ಹೇಳಿದೀನಿ ನೀವ್ ಹೇಳಿದ್ರಲ್ರಿ ನೀವೇನ್ ದೊಡ್ಡ ಜನ ಅಲ್ಲ ಅಂತ ಆಯ್ತು ನೀವ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿಲ್ಲ ಎಸ್ಪಿ ಸಾರ್ ಹತ್ರ ಮಾತಾಡ್ಕೊಳ್ಳಿ ಯಾವ ದೊಡ್ಡ ಜನ ಅಲ್ಲ ಅಂತ ಬಿಡ ನಾನು ಸರ್ ಗಂತಂದ್ ಇಟ್ಟಿಲ್ಲ ಅಂತ ಹಿಂಗ್ ಮಾತಾಡ್ತಾ ಇದಾರೆ ಅಂತ ಹೇಳಿ ಅವ್ರಿಗೆ ಹೇಳಿ ಆಯ್ತು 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 ನಾನು ತಂದಿನಲ್ಲ ಸರ್ ಸ್ಟೇಷನ್ ಗೆ ಗನ್ನು ಅಂತ ಹೇಳಿ ಡೆಪಾಸಿಟ್ ಮಾಡಲ್ಲ ಅಂತ ಹೇಳಿ ನೀವು ಹೇಳ್ತೀನಿ ರಿನ್ವಲ್ ಗೆ ನಾನು ಮಾಡ್ತೀನಿ ನಿಮಗೆ ಆಯ್ತಾ ಆಯ್ತು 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 ನೀ ಇಂತವರು ಗನ್ ತಗಬರಲ್ಲ ಹೇಳಿದಾಗ ಅಂತ ಪ್ರತಿ ಬೀಟ್ ಬಂದಾಗ ನಿಮ್ಗೆ ಗನ್ ಚೆಕ್ ಮಾಡ್ತೀನಿ ಮನೆಯಲ್ಲೇ ಇರ್ಬೇಕು ಅಯ್ಯೋ ಮನೆಯಲ್ಲಿ ಇಲ್ಲದೆ ಇನ್ನೆಲ್ಲಿ ಇರುತ್ತೆ ಅದು ಆ ಮನೇಲಿ ಇಲ್ಲದೆ ಇನ್ನೆಲ್ಲಿ ಇರುತ್ತೆ ನಾವು ಚೆಕ್ ಮಾಡ್ತೀನಿ ಮನೇಲಿ ಇರುತ್ತ ಇಲ್ವಾ ಅವಾಗ ಗೊತ್ತಾಗುತ್ತೆ ಆಯ್ತು ಮಂಜುನಾಥ್ ಹಾ ನೀವು ಹೇಳ್ತೀರಾ ಒಂದ್ ಡೇಟ್ ಡೆಡ್ ಲೈನ್ ಇದೆ ಅಂದ್ರೆ ಅದ್ರೊಳಗೆ ತಂದಿಡಕ್ಕಾಗಲ್ಲ ನಿಮಗೆ ಅಯ್ಯೋ ನೋಡಿ ಇವೆಲ್ಲ ನೀವು ಮಾತಾಡ್ಬೇಡಿ ನಾನು ಡೆಡ್ ಲೈನ್ ಆಗಿಲ್ಲ ತಂದು ಇಡ್ತೀನಿ ನನ್ನ ಲೆಟರ್ ಅಲ್ಲಿ ಇದೇ ಲೆಟರ್ ನ ಮುಖಾಂತರವಾಗಿ ನಾನ್ ಹೋಗಕ್ಕಾಗತ್ತೆ ನೀವು ಮಾತ್ರ ಕಾನೂನು ತಿಳಿದಿದ್ದಲ್ಲ ನಾನು ಕಾನೂನು ತಿಳ್ಕೊಂಡು ಬಂದವನು ತಿಳ್ಕೊಂಡ್ಮೇಲೆ ಅರ್ಥ ಮಾಡ್ಕೋಬೇಕು ನೀವು ಹಬ್ಬಮ್ಮ ಅಂದ್ರೆ ನೀವು ಏನು ನನ್ ಗನ್ ಲೈಸೆನ್ಸ್ ಕ್ಯಾನ್ಸಲ್ ತಾನೆ ಮಾಡ್ಬೋದೇ ನೀವಾಗಲೇ ಮಾತು ಹೇಳಿದ್ರಲ್ಲ ನಾನ್ ಡಿ ಸಿ ಲೆಟರ್ ಬರ್ತೀನಿ ಮಾಡೋದು ಬಿಡುತ್ತೆ ಅವ್ರಿಗೆ ಬಿಟ್ಟಿದ್ದು ಅವ್ರು ಮಾಡ್ತಾರೆ ನಾನ್ ಮಾಡಲಿ ಹಾ ಆಯ್ತು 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 ನೀವು ದೇಶಕ್ಕೆ ನೀವು ಮಾತ್ರ ಅನ್ನ ಹಾಕೋದಲ್ಲ ನಾವು ಪುನಃ ಪುನಃ ಪದೇ ಪದೇ ಮಾತಾಡಿದಾನೆ ಮಾತಾಡ್ಬೇಡಿ ಮಂಜುನಾಥ್ ಅವ್ರೆ ಇಷ್ಟ ಇರೋದೇ ಅದು ಅದೊಂದು ವ್ಯಾಲ್ಯೂ ಇರೋದಿಲ್ಲ ಅದು ನಾನು ಬರ್ತೀನಿ ಅಲ್ಲಿಗೆ ಬರ್ತೀನಿ ಯಾವಾಗ ಮಾತಾಡೋಣ ವ್ಯಾಲ್ಯೂ ನಿಮಗೆ ಬೇಕು ಅಂದ್ರೆ ನೀವು ಹೇಳ್ದಂಗೆ ಕೇಳ್ಬೋದು ನಮ್ಗೆ ವ್ಯಾಲ್ಯೂ ಇದೆ ನಮ್ಗೆ ವ್ಯಾಲ್ಯೂ ಇದೆ ನಿಮಗೆ ಇಲ್ಲದ್ದು ನೀವು ಮಾತಾಡುವ ಪೊಸಿಷನ್ ರೀತಿ ನೋಡಿದ್ರೆ ನಿಮ್ಗೆ ಇಲ್ಲದ್ದು ವ್ಯಾಲ್ಯೂ ನೀವೇನ್ ದೊಡ್ಡ ಪೊಸಿಷನ್ ನೀವು ಅಂತ ಯಾರು ಆಯ್ತು ನಿಮ್ ಹತ್ರ ಮಾತಾಡೋದು ನನ್ಗೆ ಅನಿಸ್ತಿದೆ ನನಗೆ ಇರುವ ಬುದ್ಧಿಗೆ ವ್ಯರ್ಥ ಅಂತ ಹೇಳ ನಾನು ತರ್ತೀನಿ ಅಲ್ಲಿ ಬರ್ತೀನಿ ಈಗ ಇನ್ನೊಂದು ನ್ಯೂಸ್ ಏನಂದ್ರೆ ನೀವು ಕಳ್ಸಿದ್ರಲ್ಲ ಅದೆಲ್ಲ ರಿಜೆಕ್ಟ್ ಆಗಿದೆಯಂತೆ ನೋಡಿ ತಿಳ್ಕೊಳ್ಳಿ ಒಂದ್ಸಲ ಇನ್ನೊಂದ್ಸಲ ಅಲ್ಲ ನಮ್ಗೆ ಬೇಕಾಗಿಲ್ಲ ರೀ ಅದು ರಿಜೆಕ್ಟ್ ಆಗಿದೆ ಬಿಟ್ಟಾಗಿ ನಾನ್ ಬರ್ತೀನಿ ಅಲ್ವಾ ನಿಮ್ಮ ಈ ಇದಕ್ಕೆ ನಾನ್ ಬರ್ತೀನಿ ಎಷ್ಟು ಪ್ರೆಷರ್ ಮಾಡಿದೀರ ಅಲ್ಲ ಬರ್ತೀನಿ ನಾನು ಅಲ್ಲಿ ಇಡ್ತೀನಿ ಅದ್ರಲ್ಲಿ ಏನೈತೆ ಅದೇ ಆಯ್ತು ಆಯ್ತು ನಾನು ನಾನು ಇರ್ತೀನಿ ನೀವ್ ಇರ್ತೀರಲ್ವಾ ನೋಡೋಣ ನೋಡನ್ ಬಿಡ್ರಿ ಏನ ಒಂದ್ ಗನ್ನಿಗೋಸ್ಕರ ಇಷ್ಟು ಮಾತು ಕೇಳೋ ಅವಶ್ಯಕತೆ ನಮಗಿಲ್ಲ ನಾವು ಡೈಲಿ ನಿಮ್ ಮನೆಗ್ ಊಟಕ್ಕೆ ಬರ್ತಲ್ಲ ಆಯ್ತಾ ನಮ್ ದುಡ್ಡಲ್ಲಿ ನಾವು ನಮ್ಮನೇಲಿ ಊಟ ಮಾಡ್ತಾ ಇದೀವಿ ದೇಶಕ್ಕೆ ನೀವ್ ಒಬ್ರೆ ಅನ್ನ ಹಾಕದಲ್ಲ ನಾವು ಎಂಟೆಕ್ರೆಲ್ ವ್ಯವಸಾಯ ಮಾಡಿ ರಾಗಿ ಜೋಳ ಎಲ್ಲ ಬೆಳೆದು ನಾವು ಹಾಕ್ತಿದೀವಿ ನೀವು ರಾಗಿ ಜೋಳ ಭತ್ತ ಏನಾದ್ರು ಬೆಳಿತಾ ಇದ್ದೀರಾ ರಾಗಿ ಜೋಳ ಭತ್ತ ಏನಾದ್ರು ಬೆಳೀತಾ ಇದಾರೆ ನಿಮ್ಗೆ ಬೇಕಾಗಿಲ್ಲ ಏನ್ ಬೆಳಿತೀನಿ ಅಂತ ಹೇಳ್ಬಿಟ್ಟು ಮೈಂಡ್ ಯುವರ್ ಬಿಸ್ನೆಸ್ ಮಿಸ್ಟರ್ ಮಂಜುನಾಥ್ ಹಾ ನೀವು ರಾಗಿ ಭತ್ತ ಜೋಳ ಏನಾರ ಬೆಳ್ದಿದ್ರೆ ನಾನು ರಾಗಿ ಬೆಳಿತೀನ ಭತ್ತ ಬೆಳಿತೀನಿ ಜೋಗ ಜೋಳ ಬೆಳೀತೀನ ನಾನು ಸಮಗ್ರ ಕೃಷಿಕ ಪ್ರಶಸ್ತಿ ನನಗೆ ಸಿಕ್ಕಿದೆ ನಿಮ್ ಸಿಕ್ಕಿದ್ಯಾ ಕೇಳ್ತಾ ಇರೋದು ನನಗೆ ಗೊತ್ತಾಯ್ತಾ ಸಮಗ್ರ ಕೃಷಿಕ ಒಬ್ಬ ಪೆಜ ಕೊಡೋದಿಲ್ಲ ಸರ್ಕಾರ ಕೊಡೋದು ನೀವು ಏನು ಬೆಳೆ ಬೆಳೆದಿದ್ದೀರಾ ಸಮಗ್ರ ಕೃಷಿ ಪ್ರಶಸ್ತಿ ಸಿಕ್ಕಿದ್ಯಾಲಿ ನಾವು ಬೆಳಿಬೇಕು ಊರಲ್ಲಿ ನೀವ್ ಬೆಳಿರಿ ಕೇಳ್ಕೊಂಡ್ ಬರ್ರಿ ಬೆಳಿರಿ ಸರ್ಕಾರದಲ್ಲಿ ಬಹಳ ಮಾಹಿತಿ ಐತೆ ನಿಮ್ಮಂತವ್ರಿ ಕೊಟ್ರೆ ನಾನು ತಪ್ಪಿತಸ್ಥನ ಆಗ್ತೀನಿ ಮಾಹಿತಿ ಅಲ್ಲ ನೀವು ಕೊಡಿ ನನಗೆ ನೀವು ಪ್ರಶಸ್ತಿ ತಂದಿ ಐ ಆಮ್ ನಾಟ್ ಎ ಯುವರ್ ಸರ್ವರ್ ಐ ಆಮ್ ನಾಟ್ ಎ ಏನು ನಿಮ್ಮ ಇವರ ಅಲ್ವಾ ನಾನು ಆ ಫ್ರೆಂಡ್ಲಿ ಆಗಿ ಕೇಳಿದ್ದು ನೋ ಐ ಐ ಐ ಐ ಐ ಡೋಂಟ್ ವಾಂಟ್ ದಟ್ ಟೈಪ್ ಫ್ರೆಂಡ್ ಓಕೆ ನಮಗೆ ಇಂಗ್ಲಿಷ್ ಬರಲ್ಲಪ್ಪ ನೀವು ಇಂಗ್ಲಿಷ್ ಎಲ್ಲ ಮಾತಾಡಬೇಡಿ ಹಾ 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 ಆಯ್ತು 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 ಯಾಕೆ ಸುಮ್ಮನೆ ಮುಂದುವರಿಸೋದು ಕನ್ನಡ ಮಾತ್ರ ಮಾತಾಡಿ ನಮಗೆ ಅರ್ಥ ಏ ನಮ್ಮ ಯಾಕೆ ಮುಂದುವರಿಸೋದು ನಾವು ನೀವು ಮಾಡಿದ್ದೇನೋ ಮಾತಾಡಿದ್ದೇನೋ ಅಂತ ಬಿಟ್ಟು ಆಯ್ತಲ್ಲ ಸಮಗ್ರ ಕೃಷಿ ಮಾಡಿದೀವಿ ಅಂತ ಅದೇ ಏನ್ ಕೃಷಿ ಅಂತ ನೀವು ರಾಗಿ ಜೋಳ ಭತ್ತ ಎಲ್ಲಾ ಬೆಳಿತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ ಅದಕ್ಕೂ ನಾನು ಸಮಗ್ರ ಅಂದ್ರೆ ಅದು ಎಲ್ಲಾ ಬರುತ್ತೆ ಸಮಜ್ನಿ ವಾಲ್ಯಕ್ಕು ಇಶಾರಾ ಕಾಪಿಯೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಗಾದೆ ಇದೆ ಅದನ್ನ ತಿಳ್ಕೊಳ್ಳಿ ತಿಳ್ಕೊಳ ಅವನಿಗೆ ಕೈ ಸನ್ನೆ ಸಾಕು ಅಂತ ಹೇಳ್ಬಿಟ್ಟು ಅದೇ ನೀವು ಮಾಡಿದ ಕೈ ಸಾಣೆ ನನಗೆ ಕಾಣಿಸ್ತಿಲ್ಲ ಕೈ ಸನ್ನೆ ಅಲ್ಲಿ ಅಲ್ಲಿ ಇಲ್ಲಿ ಕಾಣೋದಿಲ್ಲ ಅಲ್ಲಿ ಬಂದ್ರೆ ಕೈ ಸಾನೆಗ ಹೇಳಿದ್ರೆ ಗೊತ್ತಾಗುತ್ತೆ ಅದು ಎಂತ ಪೆದ್ದನಿಗೂ ಗೊತ್ತಾಗುತ್ತೆ ಆಯ್ತ್ ನೋಡೋಣ ನೋಡೋಣ ಹ್ಮ್ ಹಾ ನೋಡೋಣ ಆಯ್ತು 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 ಈಗ ನಾಳೆ ಲಾಸ್ಟ್ ಡೇಟ್ ಇರೋದು ಎಷ್ಟು ಗಂಟೆಗೆ ತರ್ತೀರ ಗೊತ್ತಾಗುತ್ತೆ ಆ ಐಮ್ ಕಮಿಂಗ್ ನೌ ಓನ್ಲಿ ಓಕೆ ಬಿ ಬಿಫೋರ್ ಸೆವೆನ್ ಐಲ್ ಕಮ್ ಯಾವಾಗ ಇವತ್ತು ಆಯ್ತು ಬನ್ನಿ ಹ್ಮ್ ನೋಡೋಣ ಮತ್ತೆ ಈಗ ನಿಮಗೆ ನಾವು ಬಾಯಿ ಸಂದೇ ಮಾಡಿದ್ ಎಷ್ಟ್ ಅರ್ಥ ಆಗುತ್ತೆ ಅಂತ ಅದ್ರಲ್ಲಿ ನೋಡ್ತೀವಿ ಹಾ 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 ಆಯ್ತಾಯ್ತು ಆಯ್ತು ಆಯ್ತು